ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ವಿ ಬಿ ಪರಿಣಿತ ವೈದ್ಯ. ನಾನು ಇಂದು ನಿರೂಪಣೆ ಮಾಡಲಿದ್ದೇನೆ. ಆ, ಇಂದಿನ ಅತಿಥಿಗಳಾಗಿ ಆ, ಸು- ರೊಟೇರಿಯನ್ ಸುಧಾಕರ್ ಶೆಟ್ಟಿ ಇವರು ಆಗಮಿಸಿದ್ದಾರೆ. ಇವರನ್ನು ಆ, ಆ, ಹಿರಿಯ ಮಾಸ್ಟರ್ ಹಾಗೂ ರಂಜಿತ್ ಸರ್ ಇವರು ಕರೆ ಕರೆ- ಕರೆ- ಕರೆತರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಈಗ ಶಿಬಿರಾರ್ಥಿಗಳಿಂದ ಶಿಬಿರಗೀತೆ. ಧನ್ಯವಾದಗಳು. ಈಗ ಅತಿಥಿಗಳ ಸ್ವಾಗತವನ್ನು ಮಾಡಲಿದ್ದಾರೆ ಆರ್ ಬಿ ಹೆಗಡೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಅರಬಿ. ಆ, ಇಂದಿನ ಮುಖ್ಯ ಅತಿಥಿಗಳಾಗಿರುವ ಶ್ರೀ ರೋಟರಿಯನ್ ಸುಧಾಕರ್ ಶೆಟ್ಟಿ ಇವರಿಗೂ ಸ್ವಾಗತಗಳು.
ಹಿರಿಯ ಮಾಸ್ಟರ್ ಇವರಿಗೂ ಸ್ವಾಗತಗಳು ಮತ್ತು ರಂಜಿತ್ ಸರ್ ಅವರಿಗೂ ಸ್ವಾಗತಗಳು. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ರಜಾರಂಗು.
ಈಗ ಅತಿಥಿಗಳಾದ ರೊಟೇರಿಯನ್ ಸುಧಾಕರ್ ಶೆಟ್ಟಿ ಇವರಿಗೆ ಅರಬಿ ಶಾಲ್ ಹೊದಿಸಿ ಸ್ವಾಗತಿಸಬೇಕಾಗಿ ಕೇಳ್ತೀನಿ. ಈಗ ನಿನ್ನೆ ಹಾಗೂ ನಿನ್ನೆ ಸಭಾ ಕಾರ್ಯಕ್ರಮ ನಡೆಯದ ಕಾರಣ ನಿನ್ನೆ ಹಾಗೂ ಮೊನ್ನೆಯ ದಿನಚರಿಯನ್ನು ಓದ ಹೇಳಲಿದ್ದಾರೆ ಹಿಮಾನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹಿಮಾನಿ. ನಾನು ಇವ್ ನಾನು ಯ ಒಂಬತ್ತನೇ ದಿನದ ಒಂಬತ್ತನೇ ದಿನಚರಿ ಹೇಳಲು ಸಿದ್ಧವಾಗಿ ಸಂತೋಷ ಪಡುತ್ತಿದ್ದೇನೆ. ಮೊದಲು ನಾವು ವ್ಯಾಯಾಮ ಮೊದಲು ನಾವು ಗುಂಪಿನ ಮೊದಲು ನಾವು ಎಲ್ಲರ ಹಾಜರಿ ತೆಗೆದಿದ್ದೇವೆ. ಅದರ ನಂತರ ನಾವು ಅದರ ನಂತರ ನಾವು ಎಕ್ಸಸೈಸ್ ಮಾಡಿದ್ವಿ. ಅದಾದರ ಮೇಲೆ ನಾವು ಮನೋರಂಜನೆಗಾಗಿ ಕಳ್ಳ ಪೊಲೀಸ್ ಆಡ ಆಡಿದ್ದೇವೆ. ಅದರ ನಂತರ ನಾವು ಜ್ಯೂಸ್ ಮತ್ತು ತಿಂಡಿ ತಿಂದೆವು. ಅದಾದರ ಮೇಲೆ ನಾವು ನಮ್ಮ ತಂಡಕ್ಕೆ ಹೋಗಿ ನಾಟಕವನ್ನು ಕಲಿಯಲು ಹೋಗಿದ್ದೇವೆ. ಅಲ್ಲಿ ಅಶೋಕ್ ಸರ್ ನನಗೆ ತುಂಬ ಚೆನ್ನಾಗಿ ಹೇಳಿಕೊಟ್ಟರು. ನಂತರ ನಾವು ಊಟಕ್ಕೆ ಹೋದೆವು. ಅಲ್ಲಿ ನಮಗೆ ಅನ್ನ, ಸಾರು, ಮಜ್ಜಿಗೆ, ಹುಳಿ ಸಿಕ್ಕಿತು. ನಂತರ ನಾವು ತಂಡಕ್ಕೆ ನಮ್ಮ ತಂಡಕ್ಕೆ ಹೋಗಿ ಮತ್ತೆ ನಾಟಕವನ್ನು ಕಲಿಯಲು ಸಿದ್ಧವಾಗಿದ್ದೇವೆ. ಕೊನೆಗೆ ನಾವು ಸಭಾ ಕಾರ್ಯಕ್ರಮವನ್ನು ಮಾಡಿ ಎಲ್ಲರೂ ಮನೆಗೆ ಹೋದರು. ನಾ ಇವ ಈಗ ಹತ್ತನೇ ದಿನದ ದಿನಚರಿ ಹೇಳ್ತಾ ಇದ್ದೇನೆ. ಮೊದಲು ನಾವು ಎಕ್ಸಸೈಸ್ ಮಾಡಿದ್ದೇವೆ. ಅದರ ನಂತರ ನಾವು ನಮ್ಮ ತಂಡಕ್ಕೆ ಹೋಗಿ ನಾಟಕ ಪ್ರ ನಾಟಕವನ್ನು ಕಲಿಯುತ್ತಿದ್ದೇವೆ. ಅದಾದರ ಮೇಲೆ ನಮಗೆ ತಿಂಡಿ ಹಾಗೂ ಜ್ಯೂಸ್ ನೀಡಿದರು. ಅದಾದರ ಮೇಲೆ ನಾವು ಪುನಃ ನಮ್ಮ ತಂಡದಲ್ಲಿ ನಾಟಕವನ್ನು ಕಲಿಯುತ್ತೇವೆ. ಅದರ ನಂತರ ಊಟವನ್ನು ನೀಡಿದರು. ಅಲ್ಲಿ ಅನ್ನ, ಸಾರು, ಪಲ್ಯ ನೀಡಿದರು. ನಂತರ ನಾವು ನಂತರ ನಾವು ಪುನಃ ನಾಟಕವನ್ನು ಕಲಿಯಲು ಹೋದೆವು. ಅಲ್ಲಿ ಅಲ್ಲಿನ ಅಲ್ಲ ಅದಾದ ಮೇಲೆ ನಾವು ಮುಖವರ್ಣಿಕೆಯನ್ನು ಮಾಡಿದೆವು. ಅಲ್ಲಿ ನಮಗೆ ಯಕ್ಷಗುರುಗಳು ಚೆನ್ನಾಗಿ ಎಲ್ಲರಿಗೂ ಮಾಡಲು ಹೇಳಿಕೊಟ್ಟರು. ಅದಾದರ ಮೇಲೆ ನಾವು ಫೋಟೋ ಶೂಟಿಂಗ್ ಮಾಡಿ ಮನೆಗೆ ಹೋದೆವು. ಧನ್ಯವಾದಗಳು.
ಧನ್ಯವಾದಗಳು. ಈಗ ಅತಿಥಿ ಪರಿಚಯಕ್ಕಾಗಿ ಕಿಶನ್ ಪೂಜಾರಿ.
ಎಲ್ಲರಿಗೂ ನಮಸ್ಕಾರ. ರಜಾರಂಗು ಬೇಸಿಗೆ ಶಿಬಿರದ ಹನ್ನೊಂದನೇ ದಿನ ಇವತ್ತಿಗೆ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ರೋಟೇರಿಯನ್ ಸುಧಾಕರ್ ಶೆಟ್ಟಿ ಇವರ ಪರಿಚಯ ಮಾಡಲು ಇಚ್ಛಿಸುತ್ತೇನೆ. ಸಮಾಜ ಸೇವೆ ಹಾಗೂ ಸಮುದಾಯ ಕಾರ್ಯ ಚಟುವಟಿಕೆಗಳಲ್ಲಿ ಅವರನ್ನು ತೊಡಗಿಸಿಕೊಂಡ ರೋಟೇರಿಯನ್ ಸುಧಾಕರ ಶೆಟ್ಟಿ ಇವರು ಪ್ರಸ್ತುತ ರೋಟರಿ ಕ್ಲಬ್ ತೆಕ್ಕಟ್ಟೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. Yashasvi Kalavrinda ರಿಜಿಸ್ಟರ್ Kome Tekkatte ಸಂಸ್ಥೆಯ ದಾನಿಗಳು ಸಹ ಆಗಿದ್ದಾರೆ. ಇವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಸಂಘಟರ ಸಂಘಟಕರಾಗಿ ಕಾರ್ವನಿ ಕಾರ್ಯನಿರ್ವಹಿಸಿ ಜನಮೆಚ್ಚುಗೆ ಪಡೆದುಕೊಂಡವರು. ಇವರೇ ಇವತ್ತಿನ ಸಭಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು. ರೋಟೇರಿಯನ್ ಸುಧಾಕರ ಶೆಟ್ಟಿ ಪರಿಚಯಿಸಲು ಸಂತೋಷಿಸುತ್ತೇನೆ. ವಂದನೆಗಳು. ಜೈ ಶ್ರೀರಾಮ್, ಜೈ.